ಚಪಾತಿ ತಿನ್ಬೇಕಾ, ರೈಸ್ ತಿನ್ಬೇಕಾ? ತುಂಬ ಜನ ಕ್ವೆಶನ್ ಮಾಡ್ತಾರೆ ಸ್ನೇಹಿತರೆ. ಈ ವಿಡಿಯೋಲಿ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಚಪಾತಿ ತಿನ್ನೋದಾ, ರೈಸ್ ತಿನ್ನೋದಾ, ಯಾವುದು ಬೆಟರ್, ಯಾವಾಗ ಏನು ತಿನ್ನಬೇಕು ಬೊಜ್ಜು ಕರಗಿಸೋಕೆ. ಫಸ್ಟ್ ನಂದು ಕ್ವೆಶನ್ ಏನು ಅಂದರೆ, ನಿಮ್ಮ ಬಾಡಿ ಗೊತ್ತಿದೆಯಾ ನೀವು ಏನು ತಿಂತಾ ಇದ್ದೀರಾ? ಗೊತ್ತಿಲ್ಲ ಸ್ನೇಹಿತರೆ. ಅದು ಅದರಲ್ಲಿರೋ ನ್ಯೂಟ್ರಿಷನಲ್ ವ್ಯಾಲ್ಯೂ ಅರ್ಥ ಆಯ್ತಾ? ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂದರೆ ಅದರಲ್ಲಿ ಎಷ್ಟು ಕ್ಯಾಲೋರೀಸ್ ಇದೆ, ಎಷ್ಟು ಕಾರ್ಬೋಹೈಡ್ರೇಟ್ಸ್ ಇದೆ, ಎಷ್ಟು ಪ್ರೋಟೀನ್ ಇದೆ, ಎಷ್ಟು ಫ್ಯಾಟ್ ಇದೆ, ಅರ್ಥ ಆಯ್ತಾ? ಹೀಗಿರಬೇಕಾದ್ರೆ ಹೇಗೆ ಇಂಪ್ಯಾಕ್ಟ್ ಆಗತ್ತೆ? ಈಗ ನೀವು ಊಟ ಮಾಡ್ತಾ ಇದ್ದೀರಾ, ಆಯ್ತಾ? ನಿಮ್ಮದು ಹೊಟ್ಟೆ ಬೊಜ್ಜು ಕರಗಬೇಕು ಅಂದರೆ ಎಷ್ಟು ಕ್ಯಾಲೋರೀಸ್ ತಿನ್ನಬೇಕು ಅಂತ ಇರುತ್ತೆ. ನೀವು ಏನು ತಿಂತೀರಲ್ಲ ಕ್ಯಾಲೋರೀಸು ಫುಡಲ್ಲಿ, ಅದು ಮ್ಯಾಟರ್ ಆಗುತ್ತೆ, ಅದನ್ನು ತಗೊಳುತ್ತೆ, ಅರ್ಥ ಆಯ್ತಾ? ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಕ್ಯಾಲೋರೀಸ್ ಕೆಳಗೆ ಕಾರ್ಬೋಹೈಡ್ರೇಟ್ಸ್ ಬರುತ್ತೆ, ಪ್ರೋಟೀನ್ ಬರುತ್ತೆ, ಫ್ಯಾಟ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈಗ ನೀವು ಫಾರ್ ಎಕ್ಸಾಂಪಲ್ ದಿನದಲ್ಲಿ ನಿಮಗೆ 2000 ಕ್ಯಾಲೋರೀಸ್ ತಿನ್ನಬೇಕು ಅಂತ ಇದೆ, 200 ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ತಿನ್ನಬೇಕು ಅಂತ ಇದೆ ಅಂತ ಅಂದ್ಕೊಳ್ಳಿ. ಅದು ಹೇಗೆ ಕ್ಯಾಲ್ಕುಲೇಷನ್ ಮಾಡಬೇಕು ಗೊತ್ತಾಗಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಹೇಳ್ತೀನಿ. ಸೊ ಇದು ಎಕ್ಸಾಂಪಲ್. ಸೊ ನೀವು ಅದನ್ನು ಯಾವುದೇ ಸೋರ್ಸಿಂದ ತಗೊಳ್ಬೋದು. ಬಟ್ ರೈಸ್ ತಿನ್ನುವಾಗ ಏನಾಗುತ್ತೆ ಅಂದರೆ, ನಾವು ಮನುಷ್ಯರು ಆಯಿತಾ, ಸ್ವಲ್ಪ ಆಸೆ ಜಾಸ್ತಿ, ನಾವೇನು ಮಾಡ್ತೇವೆ, ಸ್ವಲ್ಪ ರೈಸ್ ಸ್ವಲ್ಪ ರೈಸ್ ಸ್ವಲ್ಪ ರೈಸ್ ಅಂತ ಜಾಸ್ತಿ ರೈಸ್ ತೊಗೊಂಡ್ಬಿಡ್ತೇವೆ, ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅದು ಪ್ಲೆಸಿಬೋ ಇಫೆಕ್ಟ್, ಅರ್ಥ ಆಯ್ತಾ? ತಲೆಯಲ್ಲಿ ನಮ್ಗೆ ಅನ್ಸೋದು ಇಲ್ಲ, ನಾವು ಚಪಾತಿ ತಿಂತೇವೆ, ತುಂಬ ಜನ ಹೇಳಿದ್ದಾರೆ ಚಪಾತಿ ತಿಂದರೆ WeightLoss ಆಗುತ್ತೆ, ಚಪಾತಿ ತಿಂದರೆ WeightLoss ಆಗುತ್ತೆ. ಸೊ ನಾವೇನು ಮಾಡ್ಕೊಳ್ತೇವೆ, ಓ ಚಪಾತಿ ತಿಂದರೆ WeightLoss ಆಗುತ್ತೆ ತಲೆ. ನೋ, ನೀವು ಎರಡರಲ್ಲಿ ಯಾವುದೂ ತೊಗೊಳ್ಬೋದು. ಇನ್ನೂ ನಿಮಗೆ ರೈಸ್ ತಿನ್ಕೊಂಡು ಇನ್ನೂ ಬೆನಿಫಿಷಿಯಲ್ ಬೇಕಂದ್ರೆ ಬ್ರೌನ್ ರೈಸು ತೊಗೊಳ್ಬೋದು. ಯಾಕಂದರೆ ಬ್ರೌನ್ ರೈಸಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಾಂಪ್ಲೆಕ್ಸ್ ಇರುತ್ತೆ, ಹೊಟ್ಟೆ ಜಾಸ್ತಿ ಹೊತ್ತು ಫುಲ್ ಇರುತ್ತೆ. ಬಟ್ ನಾನು ಪರ್ಸ್ನಲಿ ವೈಟ್ ರೈಸ್ ತಿನ್ಕೊಂಡು WeightLoss ಮಾಡಿದ್ದೀನಿ. ನಮ್ಮ ಕ್ಲೈಂಟ್ಸ್ ನೋಡಿಲ್ಲಿ ಟಕ್ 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 ಎಲ್ಲರೂ ವೈಟ್ ರೈಸ್ ತಿನ್ಕೊಂಡೇ ಫ್ಯಾಟ್ ಲಾಸ್ ಮಾಡ್ತೀರೋ, ಅವ್ರ ಮೀಲ್ಸು ಆಗ್ತಾ ಇದ್ದೀನಿ, ಅರ್ಥ ಆಯ್ತಾ? So it doesn't matter, clear ಆಯ್ತಾ? ಈಗ ರೈಸ್ ತಿನ್ಕೊಂಡು ಫ್ಯಾಟ್ ಲಾಸ್ ಮಾಡೋದು ನಿಮ್ಗೆ ಗೊತ್ತಾಯಿತು, ಬಟ್ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ, ಕ್ಯಾಲ್ಕುಲೇಷನ್ ಆಯಿತಾ? ಈಗ ನಿಮಗೆ 200 ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ಬೇಕು ಅಂತ ಅಂದ್ಕೊಳ್ಳಿ ದಿನದಲ್ಲಿ, ಆಯಿತಾ? 200 ಗ್ರಾಮ್ ಕಾರ್ಬೋಹೈಡ್ರೇಟ್ಸಲ್ಲಿ ನೀವು 150 ಗ್ರಾಮ್ ಕಾರ್ಬೋಹೈಡ್ರೇಟ್ಸು ಬರೀ ರೈಸಿಂದ ತಗೊಳ್ಳಿ, ಅರ್ಥ ಆಯ್ತಾ? ಹೇಗೆ? 100 ಗ್ರಾಮ್ ರೈಸಲ್ಲಿ ಅರೌಂಡ್ 30 ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ಇದೆ. ಸೊ ನಿಮ್ಗೆ ಎಷ್ಟು ಬೇಕು? 150 ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ಬೇಕು. ಸೊ ನೀವು ಆಲ್ಮೋಸ್ಟ್ 400 ಗ್ರಾಮ್ಸ್ ರೈಸ್ ತಿನ್ಬೋದು. ನೀವು 400 ಗ್ರಾಮ್ಸ್ ರೈಸ್ ತಿಂದಾಗ ಬೇರೆ ಕ್ಯಾಲೋರೀಸ್ ಎಲ್ಲ ಪ್ರೋಟೀನ್ ಮತ್ತು ಫ್ಯಾಟ್ ಸೋರ್ಸಿಂದ ಬರಬೇಕು, ಬೇರೆ ಯಾವುದೇ ಕಾರ್ಬೋಹೈಡ್ರೇಟ್ ಸೋರ್ಸ್ ತೊಗೊಳ್ಬಾರ್ದು. ಇನ್ನು 50 ಗ್ರಾಮ್ ವೆಜಿಟೇಬಲ್ಸಿಗೆ ಇಟ್ಕೊಳ್ಬೋದು ನೀವು, ಅರ್ಥ ಆಯ್ತಾ? ಸೊ ನಾನು ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಒಂದು ಸ್ಯಾಂಪಲ್ ಮೀಲ್ ಪ್ಲಾನ್ ಇಲ್ಲಿ ಹಾಕಿದ್ದೇನೆ, ನೀವು ಸ್ಕ್ರೀನ್ ಶಾಟ್ ತೊಗೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಈ ಥರ ಕ್ಯಾಲ್ಕುಲೇಟ್ ಇಂಡಿವಿಜುವಲ್ಗೆ ಮಾಡಬೇಕು ಅಂದರೆ ನಿಮ್ಮ ಬಾಡಿ ಟೈಪ್ ಅರ್ಥ ಮಾಡಿಕೊಂಡು, ನಿಮ್ಗೆ ಎಷ್ಟು ಕ್ಯಾಲೋರೀಸ್ ಬೇಕು ಅರ್ಥ ಮಾಡಿಕೊಂಡು, ಕ್ಯಾಲ್ಕುಲೇಟ್ ಮಾಡಿಕೊಂಡು, ಮಾನಿಟರ್ ಮಾಡ್ಕೊಂಡು ಹೋಗಬೇಕು. ಪ್ರೋಗ್ರೆಸ್ ವೈಸ್ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ನಮ್ಮ ಕ್ಲೈಂಟ್ಸ್ ಇವರೆಲ್ಲ transform ಆಗಿರೋದು. ಸೊ ರೈಸು ತಿನ್ಕೊಂಡು WeightLoss ಮಾಡ್ಬೋದು. ಯಾವಾಗ ರೈಸ್ನ ಕಂಪ್ಲೀಟಾಗಿ ಕಟ್ ಡೌನ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಆಲ್ರೆಡಿ 6 ಪ್ಯಾಕ್ ಆ್ಯಬ್ಸ್ ಇದೆ, 4 ದಿನಕ್ಕೆ ಫೋಟೋಶೂಟ್ ಮಾಡಬೇಕು, ಫುಲ್ ರಿಪ್ಡ್ ಪೇಪರ್ ತಿನ್ಸ್ ಕಾಂಪಿಟೇಷನ್ ನೋಡಿ ಈ ಬಾಡಿ ಬಿಲ್ಡರ್ಸ್ ಥರ ಆಗಬೇಕಂದ್ರೆ ನೀವು ರೈಸ್ ಕಟ್ ಡೌನ್ ಮಾಡಬೇಕು. ಇಲ್ಲಾಂದ್ರೆ ಕಟ್ ಡೌನ್ ಮಾಡೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. 101% ಹೋಪ್ಫುಲಿ ನಿಮ್ಗೆ ಐಡಿಯಾ ಸಿಕ್ಕಿದೆ, ಅರ್ಥ ಆಯ್ತಾ? ಹಾಗಾದರೆ ನೀವು ದೋಸೆನೂ ತಿನ್ಬೋದು, ಇಡ್ಲಿನೂ ತಿನ್ಬೋದು, ರಾಗಿ ರೊಟ್ಟಿನೂ ತಿನ್ಬೋದು, ಅರ್ಥ ಆಯ್ತಾ? ಬಟ್ ಕ್ಯಾಲೋರೀಸ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಗೊತ್ತಾಗಬೇಕು. ಅದ್ರ ಬಗ್ಗೆ ನಾಲೆಜ್ ಬೇಕು ಅಂದರೆ ಕ್ಯಾಲೋರೀಸ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ಪ್ರತಿ ಮ್ಯಾಕ್ರೋನ್ಯೂಟ್ರಿಯೆಂಟ್ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಆಗ ನಿಮಗೆ ನಾಲೆಜು ಬರುತ್ತೆ, ನಿಮ್ಮ ವೇಟ್ನ ನೀವೇ ಮೇಂಟೈನ್ ಮಾಡ್ಕೊಳ್ಬೋದು, ಟೆನ್ಷನ್ನೇ ಇರಲ್ಲ.
ಸರಿ ತಾನೆ? ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ಮಾತ್ರ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಆಗುತ್ತೆ, ನಿಮಗೂ ಖುಷಿ ಆಗುತ್ತೆ. ಆ್ಯಂಡ್ ರೈಸ್ ಬಿಟ್ಟು ಕಷ್ಟಪಡ್ತಿರೋ ಎಲ್ಲ ಫ್ರೆಂಡ್ಸಿಗೆ ವೀಡಿಯೋನ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. Until then take care, ನಮಸ್ಕಾರ.